ಆಗಬಹುದು ಅನ್ನುವಂಥ ನಿರೀಕ್ಷೆ. ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ವಿಚಾರದಲ್ಲೂ ಕೂಡ ಅಂತಿಮ ನಿರ್ಧಾರ. ಈಗಾಗಲೇ ಹೈಕಮಾಂಡ್ ಬಳಿ ಇದೆಯಂತೆ ಪಟ್ಟಿ, ಅದಕ್ಕೆ ಅಂಕಿತ ಆಗೋ ಸಾಧ್ಯತೆ. ರಾಹುಲ್ ಗಾಂಧಿಗೆ ಆಯ್ಕೆ ಪಟ್ಟಿ ಬಗ್ಗೆ ತಿಳಿಸಿ ಹೆಸರು ಘೋಷಣೆ ಮಾಡೋ ಸಾಧ್ಯತೆ ಇದೆ. ಈ ತಿಂಗಳಾಂತ್ಯಕ್ಕೆ ಪರಿಷತ್ ಸದಸ್ಯರ ಆಯ್ಕೆ ಬಹುತೇಕ ಖಚಿತ ಅಂತ ಇದೆ ಮೂಲಗಳು. ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ವಿಚಾರದಲ್ಲೂ ಕೂಡ ಅಂತಿಮ ನಿರ್ಧಾರ ಆಗಿದೆ, ಲಿಸ್ಟ್ ರೆಡಿ ಆಗಿದೆ. ಹಾಗಾಗಿ ಹೈಕಮಾಂಡ್ ಬಳಿ ಆಲ್ರೆಡಿ ಆ ಲಿಸ್ಟ್ ರೆಡಿ ಇರೋದ್ರಿಂದ ರಾಹುಲ್ ಗಾಂಧಿ ಅವರ ಅಂಕಿತ ಬೀಳ್ತಾ ಇದ್ದಂತೆ ಯಾವ ಕ್ಷಣಕ್ಕಾದ್ರೂ ಆ ಲಿಸ್ಟ್ ಕೂಡ ಔಟ್ ಆಗಬಹುದು. ಈ ತಿಂಗಳಾಂತ್ಯಕ್ಕೆ ಅಂತ ಒಂದು ನಿರೀಕ್ಷೆ ಇದೆಪ್ಪ. ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಅದು ರಿಲೀಸ್ ಆಗುವಂತಹ ಸಾಧ್ಯತೆ. ಹಾಗಾಗಿ ಆಕಾಂಕ್ಷಿಗಳು ಎದುರು ನೋಡ್ತಿದ್ದಾರೆ. ಆಲ್ಮೋಸ್ಟ್ ವಿಧಾನ ಪರಿಷತ್ ಸದಸ್ಯರು ಈ ಎಂ ಎಲ್ ಸಿ ಸ್ಥಾನ ಯಾರಿಗೆ ಅನ್ನೋದು ಬಹುತೇಕ ಕಾಂಗ್ರೆಸ್ ಪಾಳ್ಯದಲ್ಲಿ ಗೊತ್ತಾಗ್ಬಿಟ್ಟಿದೆ, ಇರುವಂತಹ ನಾಲ್ಕು ಸ್ಥಾನಗಳು ಯಾರಿಗೆ ಅಂತ. ಬಟ್ ಅದು ಅಧಿಕೃತವಾಗಿ ಅನೌನ್ಸ್ ಆಗಬೇಕಷ್ಟೆ. ಹಾಗಾಗಿ ಅಧಿಕೃತವಾಗಿ ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಈ ಲಿಸ್ಟ್ ಔಟ್ ಮಾಡುತ್ತೆ ಅನ್ನೋದು ಆಕಾಂಕ್ಷಿಗಳು ಎದುರು ನೋಡ್ತಿದ್ದಾರೆ. ಅವರಿಗೆ ಸಿಕ್ಕಿರುವಂತಹ ಉತ್ತರ ಅಂದ್ರೆ ಈ ತಿಂಗಳ ಅಂತ್ಯ. ಬಹುತೇಕ ಈ ತಿಂಗಳ ಅಂತ್ಯಕ್ಕೆ ಆ ಪಟ್ಟಿಯನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ ವರಿಷ್ಠರು ಅಂತ. ಅಲ್ಲಿಗೆ ಪರಿಷತ್ನ ಸ್ಥಾನಗಳು ಭರ್ತಿ ಆಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಸರುಗಳು ಫೈನಲ್ ಆಗಿದೆ. ಈಗಿರುವಂತಹ ಸಮಸ್ಯೆಗಳು ಅಂದ್ರೆ ನಿಗಮ ಮಂಡಳಿ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಸ್ಥಾನಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳಿತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ನಿನ್ನೆ ಆ ಲಿಸ್ಟ್ ಕೂಡ ರೆಡಿ ಆಗಿದೆ. ಹಾಗಾಗಿ ಒಟ್ಟೊಟ್ಟಿಗೆ ಈ ಲಿಸ್ಟ್ ಔಟ್ ಆಗೋದು ಈ ತಿಂಗಳ ಅಂತ್ಯಕ್ಕೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಆಕಾಂಕ್ಷಿಗಳು, ಸಾಮಾನ್ಯ ಕಾರ್ಯಕರ್ತರು ನಮಗೂ ಕೂಡ ಅವಕಾಶ ಸಿಗಬಹುದಾ ನಿಗಮ ಮಂಡಳಿ ಅಂತ ಎದುರು ನೋಡ್ತಿದ್ದಾರೆ. ಆ ಲಿಸ್ಟ್ ಔಟ್ ಆದಾಗ್ಲೇ ಯಾರ್ಯಾರ ಹೆಸರು ಆ ಲಿಸ್ಟ್ ಅಲ್ಲಿ ಇರುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೇಕಾಗತ್ತೆ. ಒಟ್ನಲ್ಲಿ ಸಿಎಂ ಕುರ್ಚಿಯಿಂದ ಹಿಡ್ಕೊಂಡು ಸಚಿವ ಸಂಪುಟ ವಿಸ್ತರಣೆಯಿಂದ ಹಿಡ್ಕೊಂಡು ಎಲ್ಲಾ ವಿಚಾರದಲ್ಲೂ ಕೂಡ ಸಿಎಂ ವರ್ಸಸ್ ಡಿಸಿಎಂ ಅನ್ನುವಂಥ ಪರಿಸ್ಥಿತಿ. ತಮ್ಮ ಆಪ್ತ ಬಳಗದಲ್ಲಿದ್ದವರಿಗೆ ಸ್ಥಾನ ಕೊಡಿಸ್ಬೇಕು.